Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾನು ಪ್ರೀವಿಯಸ್ಲಿ ಕಿಚನ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಪಾರ್ಟ್ ಒನ್ ವಿಡಿಯೋ ಮಾಡಿದ್ದೆ. ಇದು ಬಂದು ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ. ಯಾರೆಲ್ಲ ನನ್ನ ಪಾರ್ಟ್ ಒನ್ ವಿಡಿಯೋ ನೋಡಿಲ್ಲ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಹೋಗಿ ವಿಡಿಯೋನ ವಾಚ್ ಮಾಡಿ ನಿಮ್ಮ ಅಭಿಪ್ರಾಯನ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ತಡ ಮಾಡ್ದರೆ ನಾನಿವತ್ತು ಪಾರ್ಟ್ ಟೂ ವಿಡಿಯೋನ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನಾನಿವಾಗ ನಿಮಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಮೊದಲನೇ ಟಿಪ್ ಬಂದು, ಈ ಒಂದು ನಾವು ಕಾಯಿ ತುರಿಯೋದೇನು ಇಟ್ಟಿರ್ತೀವಲ್ಲ, ಇದು ತುರಿತಾ ತುರಿತಾ ಅದು ಶಾರ್ಪ್ನೆಸ್ಸು ಹೊಟ್ಟೋಗಿರುತ್ತೆ. ಸೊ ಇದನ್ನು ನಾವು ಶಾರ್ಪ್ ಮಾಡ್ಕೊಳ್ಲಿಕ್ಕೆ ಏನನ್ನು ನಾವು ಯೂಸ್ ಮಾಡಿ ಶಾರ್ಪ್ ಮಾಡ್ಕೋಬೋದು ಅಂತ ನಾನು ತೋರಿಸ್ತೀನಿ. ಈ ಥರ ಒಂದು ಕಲ್ಲು ಅಥವಾ ಗುಂಡ್ಕಲ್ಲು ಏನಾದ್ರು ಇರುತ್ತಲ್ಲ ಮನೆಯಲ್ಲಿ, ಅದನ್ನು ಈ ಅಪ್ವರ್ಡ್ಸು ಈ ಥರ ಶಾರ್ಪ್ ಮಾಡೋದ್ರಿಂದ ಈ ಥರ ಈ ಕಲ್ಲು ಸಹಾಯದಿಂದ ಶಾರ್ಪ್ ಮಾಡೋದ್ರಿಂದ ಈ ಅಪ್ವರ್ಡ್ಸ್ ಏನಿರುತ್ತಲ್ಲ, ನಾವು ತುರಿಬೇಕಾದ್ರೆ ಇದು ಕ್ಲೀನಾಗಿ ತುರಿಬೇಕಾದ್ರೆ ಕ್ಲೀನಾಗಿ ಬರುತ್ತೆ ನಮಗೆ. ಇದು ಬಂದು ನನ್ನ ಮೊದಲನೇ ಟಿಪ್ಪು. ಇವಾಗ ಎರಡನೇ ಟಿಪ್ ಏನಪ್ಪ ಅಂತಂದರೆ, ನಾವು ಈ ಥರ ಗ್ಲಾಸು ನಾವು ಎಲ್ಲರ ಮನೆಯಲ್ಲೂ ಕೂಡ ಇದ್ದೇ ಇರುತ್ತೆ. ಈ ಗ್ಲಾಸ್ ಸಹಾಯದಿಂದ ನಾವು ನೈಫ್ನ ಹೇಗೆ ಶಾರ್ಪ್ ಮಾಡ್ಕೋಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಬೆಂಡಾಗಿರೋ ನೈಫ್ ಇರುತ್ತಲ್ಲ, ಅಂದರೆ ಚಾಕು ಇರುತ್ತಲ್ಲ, ಈ ಥರ ತುದಿನಲ್ಲಿ ಈ ಥರ ಒಂದು ಫೈವ್ ಮಿನಿಟ್ಸ್ ನಾವು ಈ ಥರ ಶಾರ್ಪ್ ಮಾಡಿಕೊಂಡ್ರೆ ಈ ಥರ ನಿಮಗೆ ಸೌಂಡ್ ಬರ್ತಾ ಇದೆ ನೋಡಿ. ಈ ಥರ ಶಾರ್ಪ್ ಮಾಡ್ಕೊಳೋದ್ರಿಂದ ಚಾಕು ಕೂಡ ಶಾರ್ಪ್ ಆಗುತ್ತೆ. ಮನೆಯಲ್ಲೇ ನಾವು ಚಾಕುನ ಶಾರ್ಪ್ ಮಾಡ್ಕೊಬೋದು, ನೀವು ನೋಡ್ತಾ ಇರ್ಬೋದು. ಇದು ನನ್ನ ಎರಡನೇ ಟಿಪ್ ಆಗಿರುತ್ತೆ. ನೀವು ಈ ಥರ ಕಪ್ಪೇನೋ ಇಲ್ಲ ಅಂತಂದರೆ ಯಾವ್ದಾದ್ರು ಒಂದು ಶಾರ್ಪ್ ನೆಲದ ಮೇಲೋ ಅಥವಾ ಏನಾದ್ರು ಒಂದು ಶಾರ್ಪ್ ಆಬ್ಜೆಕ್ಟ್ ಮೇಲೋ, ಈ ಥರ ಕಲ್ಲು ಮೇಲೋ ಅಥವಾ ಈ ಥರ ಗುಂಡ್ಕಲ್ ಮೇಲೂ ಕೂಡ ನಾವು ಈ ಥರ ಶಾರ್ಪ್ ಮಾಡ್ಕೊಬೋದು. ಗುಂಡ್ಕಲ್ಲು ಅಥವಾ ಈ ಕಪ್ಪು ಸಹಾಯದಿಂದ ಕೂಡ ನಾವು ನೈಫ್ನ ಶಾರ್ಪ್ ಮಾಡ್ಕೊಬೋದು. ಇದು ನನ್ನ ಎರಡನೇ ಟಿಪ್ಪು. ನನ್ನ ಮೂರನೇ ಟಿಪ್ ಬಂದು, ಈ ಥರ ನಾವು ಪ್ಯಾಕೆಟ್ಸ್ ಎಲ್ಲ ಓಪನ್ ಮಾಡಿ ಈ ಥರ ಹಿಂಗೆ ಇಡೋದ್ರಿಂದ ಏನಾದ್ರು ಸೊಳ್ಳೆ ಅಥವಾ ಹುಳಗಳು ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ಬೋದಂದರೆ, ಈ ಥರ ಕ್ಲೀನಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಇದು ಏರೆಲ್ಲ ಕ್ಲೀನಾಗಿ ಹೋಗಿರಬೇಕು.
ಈ ಥರ ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು, ನಿಮ್ಮ ಮನೆಯಲ್ಲಿ ರಬ್ಬರ್ ಬ್ಯಾಂಡ್ ಅಂತೂ ಇದ್ದೇ ಇರುತ್ತೆ, ಈ ಥರ ಒಂದು ಎರಡು ರೌಂಡು ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಟರೆ ಗಾಳಿನೂ ಹೋಗೋದಿಲ್ಲ, ಮತ್ತು ಹ ಫುಡ್ಡು ಕೂಡ ಏನೂ ಹಾಳಾಗೋದಿಲ್ಲ. ಸೊಳ್ಳೆ, ಇರುವೆ ಆ ಥರ ಏನೂ ಒಳಗಡೆ ಹೋಗಿ ಒಳಗಡೆ ಹೋಗೋದಕ್ಕೆ ಚಾನ್ಸಸ್ ಇರೋದಿಲ್ಲ. ಇದು ನನ್ನ ಮೂರನೇ ಟಿಪ್ಪು. ನನ್ನ ನಾಲ್ಕನೇ ಟಿಪ್ ಬಂದು, ನಾವು ಯೂಶ್ವಲಿ ಡೈಲಿ ಬೇಸಿಸಲ್ಲಿ ಮಸಾಲ ಸಾಮಾನು ಅಥವಾ ಜೀರಿಗೆ, ಮೆಣಸು, ಸಾಸಿವೆ, ಶ ಅರಿಶಿನ ಪುಡಿ, ಉಪ್ಪನ್ನ ನಾವು ಎಲ್ಲ ಅಡುಗೆಗಳಿಗೂ ಬಳಸ್ತಾನೆ ಇರ್ತೀವಿ. ಅದು ನಮಗೆ ಬೇಗ ಸಿಗಬೇಕು ಅಂತಂದರೆ ಈ ಥರ ಒಂದು ಸಣ್ಣ ಜಾರ್ ಕಂಟೈನ್ ಕಂಟೈನರ್ ಸಿಗುತ್ತೆ, ಚಿಕ್ಕ ಚಿಕ್ಕದು. ಇದರಲ್ಲಿ ನಾವು ಕ್ಲೀನಾಗಿ ಸ್ಟೋರ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡ್ರೆ ನಮಗೆ ಈಸಿಯಾಗಿ ಅಡುಗೆಗೆ ನಾವು ತೆಗೆದಿಟ್ಕೊಬಹುದು. ಈ ಥರ ನೋಡಿ, ಒಂದರಲ್ಲಿ ಸಾಸಿವೆ, ಮೆಂತ್ಯ ಕಾಳು, ಜೀರಿಗೆ, ಅರಿಶಿನ ಇದನ್ನೆಲ್ಲ ನಾವು ಕ್ಲೀನಾಗಿ ಎತ್ತಿಟ್ಕೊಂಡು ಒಂದು ಕಡೆ ಇಟ್ಕೊಳೋದ್ರಿಂದ ನಮಗೆ ಈಸಿಯಾಗಿ ಸಿಗುತ್ತೆ. ಇದು ನಾನು ಡಿಮಾರ್ಟಲ್ಲಿ ತೊಗೊಂಡಿದ್ದು. ಇದು ನಿಮಗೆ ನೈಂಟಿ ನೈನ್ ರುಪೀಸ್ ಏನೋ ಬೀಳುತ್ತೆ ಒಂದು ನಾಲ್ಕು ಪೀಸಿಗೆ. ಈ ಥರ ನಾವು ಸ್ಟೋರ್ ಮಾಡಿ ಇಟ್ಕೊಬೋದು. ನೋಡಿ, ನಾವು ಈ ಥರ ಏನಾದ್ರು ಸ್ಲ್ಯಾಬ್ ಇದ್ದೇ ಇರುತ್ತಲ್ವ ಎಲ್ಲರ ಮನೆಯಲ್ಲೂ ಕೂಡ, ಈ ಥರ ನಾವು ಸ್ಟೋರ್ ಮಾಡಿ ಇಟ್ಕೊಬೋದು. ನಮಗೆ ಬೇಗನೆ ಕೈಗೆ ಸಿಗುತ್ತೆ. ಇದು ನನ್ನ ನಾಲ್ಕನೇ ಟಿಪ್ಪು. ಈಗ ನನ್ನ ನೆಕ್ಸ್ಟ್ ಟಿಪ್ ಬಂದು, ಎಲ್ಲರ ಮನೆಯಲ್ಲೂ ಈ ಥರ ಮಸಾಲ ಡಬ್ಬಿ ಇದ್ದೇ ಇರುತ್ತೆ, ನೀವು ನೋಡ್ಕೋಬೋದು ಇಲ್ಲಿ. ಇದರಲ್ಲಿ ನಾವು ಮಸಾಲ ಐಟಮ್ಸ್, ಪಲಾವ್ ಸಾಮಾನಾಗಿರಬಹುದು ಅಥವಾ ಮಸಾಲ ಪೌಡರು, ಈ ಥರ ನಾವು ಸ್ಟೋರ್ ಮಾಡಿ ಇಟ್ಕೊಬಹುದು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಪಲಾವ್ ಸಾಮಾನ ಜೋಡಿಸಿಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸ ಕಡಿಮೆ ಕ್ವಾಂಟಿಟಿ ಇದೆ, ಇನ್ನು ನಾನು ಸ್ಟೋರ್ ಮಾಡ್ಕೊಳೋದಿದೆ. ಇದೆಲ್ಲ ನಾವು ಪಲಾವ್ ಸಾಮಾನು ಒಂದರಲ್ಲೇ ಒಂದು ಬಾಕ್ಸಲ್ಲಿ ಇಟ್ಕೊಳೋದ್ರಿಂದ ಈಸಿಯಾಗಿ ನಾವು ಏನಾದ್ರು ಬಾತ್ ಗೀತ್ ಮಾಡ್ಬೇಕಾದ್ರೆ ಈಸಿಯಾಗಿ ತೆಗೆದಿಟ್ಕೊಬಹುದು. ಇದ್ರ ಇದಕ್ಕೆ ನೀವು ಪಲಾವ್ ಸಾಮಾನೇ ಹಾಕೋಬೇಕು ಅಂತ ಏನಿಲ್ಲ, ಬೇರೆ ಮಸಾಲ ಪೌಡರ್ಸ್ನು ಕೂಡ ಹಾಕೊಬೋದು. ಇವಾಗ ನಾನು ಅರ್ಲಿಯರ್ ತೋರಿಸ್ದಂಗೆ ಮೆಣಸು ಪುಡಿ, ಜೀರಿಗೆ, ಸಾಸಿವೆ ಅದನ್ನು ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಬೋದು. ನಿಮಗೆ ಏನು ಬೇಗ ಈಸಿಯಾಗಿ ತೊಗೋಬೋದು ಅನಿಸುತ್ತೆ, ನೀವು ಅದನ್ನು ಇಟ್ಕೊಬಹುದು. ನಾನಿಲ್ಲಿ ಪಲಾವ್ ಸಾಮಾನ ಇಟ್ಕೊಂಡಿದ್ದೀನಿ. ಇದು ನನ್ನ ಐದನೇ ಟಿಪ್ ಆಗಿರುತ್ತೆ. ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಅಭಿಪ್ರಾಯನ.
ನನ್ನ ಆರನೇ ಟಿಪ್ ಬಂದು ಈ ಥರ ಡ್ರೈ ಫ್ರೂಟ್ಸ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದು ಹೇಗೆ ಪ್ರಿಸರ್ವ್ ಮಾಡೋದು ಅಂತ ತೋರಿಸ್ತೀನಿ. ಅಂದರೆ ಇವಾಗ ನಾವು ಸ್ಟಾರ್ಟಿಂಗ್ ತರಬೇಕಾದ್ರೆ ಕ್ರಿಸ್ಪಿನೆಸ್ ಇರುತ್ತೆ, ಹೋಗ್ತಾ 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 ಅದೊಂಥರ ಮೆತ್ತಗಾಗ್ಬಿಟ್ಟಿರುತ್ತೆ. ಸೊ ಅದನ್ನು ಹೇಗೆ ನಾವು ಮುಂಚೆ ನಾವು ಫಸ್ಟ್ ತಂದಿರೋ ಥರ ಹಾಗೆ ಹೆಂಗಿಡೋದು ಅಂತಂದರೆ, ಇವಾಗ ನೋಡಿ, ಇದಕ್ಕೆ ಒಂದು ಸ್ಪೂನು ನಾನು ಸಕ್ಕರೆನ ಬೆರೆಸ್ತಾ ಇದ್ದೀನಿ. ಸಕ್ಕರೆನ ಹಾಕೋದ್ರಿಂದ ಈ ಕ್ರಿಸ್ಪಿನೆಸ್ಸು ಹಾಗೇ ಇರುತ್ತೆ. ನೀವು ಯಾವುದೇ ಡ್ರೈ ಫ್ರೂಟ್ಸ್ಗೂ ಕೂಡ ನೀವು ಇದನ್ನು ಬಳಸಬಹುದು. ಸಕ್ಕರೆನ ಹಾಕೋದ್ರಿಂದ ಆ ಕ್ರಿಸ್ಪಿನೆಸ್ಸು ಹಾಗೇ ಇರುತ್ತೆ. ಯಾವತ್ತೂ ಯಾವುದೇ ಒಂದು ಐಟಮ್ಸ್ ಆಗಿರಲಿ ಒಂದು ಏರ್ ಟೈಟ್ ಡಬ್ಬದಲ್ಲಿ ನಾವು ಹಾಕಿ ಇಡೋದ್ರಿಂದ ಅದು ಯಾವುದೇ ರೀತಿ ಇರುವೆ ಆಗಲಿ ಅಥವಾ ಏನೇ ಒಂದು ಕಿಮಿ ಕ್ರಿಮಿಕೀಟಗಳು ಇದಕ್ಕೆ ಬರೋದಿಲ್ಲ. ಇದು ನನ್ನ ಆರನೇ ಟಿಪ್ಪು, ನೀವು ನೋಡ್ತಾ ಇರಬಹುದು. ನನ್ನ ನೆಕ್ಸ್ಟ್ ಟಿಪ್ ಬಂದು ಈ ನಿಂಬೆಹಣ್ಣು. ಈ ನಿಂಬೆಹಣ್ಣು ತುಂಬಾ ಗಟ್ಟಿ ಇರುತ್ತೆ. ನಾವು ಸ್ಟಾರ್ಟಿಂಗು ಅಂಗಡಿನಲ್ಲಿ ತ ತಂದಾದಮೇಲೆ ಇದನ್ನು ನಾವು ಹೇಗೆ ಸಾಫ್ಟಾಗಿ ಮಾಡಿಕೊಂಡು ರಸನ ಹಿಂಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದನ್ನು ಚೆನ್ನಾಗಿ ನಾವು ಈ ಥರ ಯಾವ್ದಾದ್ರು ಕಲ್ ಮೇಲೆ ಹೀಗೆ ನಾವು ಒಂದು ಎರಡು ನಿಮಿಷ ಅಥವಾ ಮೂರು ನಿಮಿಷ ಈ ಥರ ಮಾಡ್ಕೊಳ್ಳಿ. ಈ ಥರ ನಾವು ಬೆಂಡ್ ಮಾಡೋದ್ರಿಂದ ಇದು ಬೇಗನೆ ಈ ಥರ ಸಾಫ್ಟ್ ಆಗುತ್ತೆ. ನೀವು ನೋಡ್ಬೋದು. ನೋಡಿ, ನಾವು ಫಸ್ಟ್ ನೋಡಿದಾಗ ಎಷ್ಟು ಗಟ್ಟಿ ಇತ್ತು. ಒಂದು ಎರಡು ನಿಮಿಷ ನಾವು ಈ ಥರ ಮಾಡ್ಕೊಳ್ಳಿ ಅಥವಾ ಒಂದು ನಿಮಿಷ ಹೀಗೆ ಮಾಡ್ಕೊಳ್ಳಿ ಗಟ್ಟಿಯಾಗಿ. ಅದು ರಸ ಎಲ್ಲ ಕ್ಲೀನಾಗಿ ನಾವು ಕಟ್ ಮಾಡಬೇಕಾದ್ರೆ ಬರುತ್ತೆ. ಇದು ನನ್ನ ಏಳನೇ ಟಿಪ್ಪು. ನನ್ನ ಕೊನೆಯ ಟಿಪ್ ಏನಪ್ಪ ಅಂತಂದರೆ, ಈ ಥರ ಮೆಣಸಿನ್ಕಾಯಿ ಕಟ್ ಮಾಡಬೇಕಂದ್ರೆ ಕೈ ಉರಿಯೋದು ಅಥವಾ ಸಡನ್ನಾಗಿ ನಾವು ಗೊತ್ತಾಗ್ದರ ಮುಖಕ್ಕೆ ಅಥವಾ ಕಣ್ಣಿಗೆ ಮುಟ್ಕೊಂಡ್ಬಿಡ್ತೀವಿ. ಸೊ ಇದನ್ನು ನಾವು ಯಾವ ರೀತಿ ಸುಲಭವಾಗಿ ಕಟ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಈ ಥರ ಫೋರ್ಕ್ ಇರುತ್ತಲ್ವ, ಇದರ ಟಿಪ್ಪನ್ನ ಅಂದರೆ ತೊಟ್ಟನ್ನ ನಾವು ಕಟ್ ಮಾಡ್ಕೊಬೇಕು. ಇದನ್ನು ಈ ಥರ ಚುಚ್ಕೊಳ್ಳಿ ಈ ಫೋರ್ಕ್ಗೆ. ಈ ಥರ ಚುಚ್ಕೊಳೋದ್ರಿಂದ ನಾವು ಈಸಿಯಾಗಿ ಹೇಗೆ ಕಟ್ ಮಾಡ್ಕೊಬೋದು ಅಂತ ನಾನು ತೋರಿಸ್ತೀನಿ. ಈ ಥರ ಒಂಚೂರು ಮೇಲೆ ಇದು ಮಾಡ್ಕೊಳ್ಳಿ. ಈ ಥರ ಕತ್ರಿ ಸಹಾಯದಿಂದ ನಮಗೆ ಯಾವ ಸೈಜಿಗೆ ಬೇಕೋ ನಾವು ಆ ಸೈಜಿಗೆ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಬೋದು. ನೀವು ನೋಡ್ತಾ ಇರ್ಬೋದು ಇಲ್ಲಿ.
ಹೇಗೆ ಕಟ್ ಮಾಡ್ಕೋತಾ ಇದ್ದೀನಿ ಅಂತ. ಇದು ಬಂದು ನನ್ನ ಎಂಟನೇ ಟಿಪ್ಪು. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗೋಸ್ಕರ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. Thank you so much for watching. Bye.